ಏಮ್ಸ್ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಇಂದಿಗೆ 1061ನೇ ದಿನ, ಕೇಂದ್ರ ಸರ್ಕಾರ ಮೌನ. ರಾಯಚೂರು ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ನಡೆಸುತ್ತಿರುವ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಇಂದಿಗೆ 1061ನೇ ದಿನಕ್ಕೆ ಮುಂದುವರೆದಿದೆ. ಪ್ರಾದೇಶಿಕ ಅಸಮತೋಲನೆ ನಿವಾರಣೆಗಾಗಿ IITಯಿಂದ ವಂಚಿತಗೊಂಡ ಮಹತ್ವಾಕಾಂಕ್ಷಿ ಜಿಲ್ಲೆ ರಾಯಚೂರಿನಲ್ಲಿಯೇ ಏಮ್ಸ್ ಆರೋಗ್ಯ ಸಂಸ್ಥೆಯನ್ನ ಸ್ಥಾಪಿಸಲೇಬೇಕು ಎಂದು ಕೇಂದ್ರ ಸರ್ಕಾರವನ್ನ ಒತ್ತಾಯಿಸಿ ಇಂದು ನಡೆದ ಧರಣಿ ಸತ್ಯಾಗ್ರಹದಲ್ಲಿ ಅಶೋಕ್ ಕುಮಾರ್ ಜೈನ್ ಮಾತನಾಡಿ, ಲೋಕಸಭಾ ಸಂಸದರ ಹಾಗೂ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯಿಂದ 1061 ದಿನಗಳ ಇವತ್ತಿನ ಹೋರಾಟ ನಿರಂತರವಾಗಿ ರಾಯಚೂರಿಗೆ ಏಮ್ಸ್ ಬೇಕು. ಹಲವಾರು ವರ್ಷಗಳು ಕಳೆದೋದವು. ರಾಜ್ಯ ಸರ್ಕಾರಕ್ಕೆ ಹಿಂದೆ ಮನವಿಗಳ ಪತ್ರವನ್ನು ಕೊಡೋದಾಯಿತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುವಾಗ. ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಮನವಿ ಪತ್ರಗಳು ಕೊಡಲಾಯಿತು. ಮುಖ್ಯಮಂತ್ರಿಗಳು 4 ಪತ್ರಗಳನ್ನು ಬರೆದರು. ನಿಯೋಗವನ್ನು ಕೊಂಡೊಯ್ಯಲಾಯಿತು. ಎಲ್ಲವನ್ನ ನಿಯೋಗ ಕೊಂಡೋಗಿ ಹಿಂದಿನ ಮನ್ಸುಖ್ ಮಾಂಡವೀಯ ಕೇಂದ್ರ ಆರೋಗ್ಯ ರಾಜ್ಯ ಸಚಿವರನ್ನ ಭೇಟಿ ಮಾಡಲಾಯಿತು. ಮತ್ತೆ ಮೊನ್ನೆ ಏಮ್ಸ್ ಹೋರಾಟ ಸಮಿತಿಯಿಂದ ಒಂದು ನಿಯೋಗ ತಗೊಂಡೋದ್ರು ಸ್ವಂತ ಖರ್ಚಿನಲ್ಲಿ. ಎಲ್ಲ ಸಂಸದರನ್ನ ಎಲ್ಲರನ್ನ ಭೇಟಿಯಾದ್ವಿ. ಈವನ್ ಪ್ರಹ್ಲಾದ್ ಜೋಶಿ ಅವ್ರನ್ನ ಕೂಡ ಭೇಟಿಯಾದ್ವಿ, ಬಸವರಾಜ ಬೊಮ್ಮಾಯಿ ಅವ್ರನ್ನ ಭೇಟಿಯಾದ್ವಿ, ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿಯಾದ್ವಿ. ಎಲ್ರಿಗೂ ಮನವಿ ಮಾಡಲಾಯಿತು. ಆಮೇಲೆ ಈ ಹಿಂದೆ ದಾವಣಗೆರೆ ಸಂಸದರು ಕೂಡ ರಾಯಚೂರಿಗೆ ಏಮ್ಸ್ ಕೊಡಬೇಕಂತ ಆ ಒಂದು ಸಂಸತ್ನಲ್ಲಿ ಮಾತಾಡಿದ್ರು. ಈಗ ಮತ್ತೆ ಮೊನ್ನೆ ಮಾತಾಡಿದ್ದಾರೆ ಅವರು ಸಂಸತ್ನಲ್ಲಿ. ಅವಾಗೆ ಕೇಂದ್ರ ರಾಜ್ಯದ ಪ್ರಕಾಶ್ ಜಾಧವ ರಾಜ್ಯ ಮಂತ್ರಿ, ಆರೋಗ್ಯ ಮಂತ್ರಿ ಅವರು ನಮ್ಮ ಮುಂದೆ ಪ್ರಸ್ತಾವನೆ ಇಲ್ಲ ಅಂತಾರೆ. ಸ್ವಾಮಿ, ನಿಮ್ಮ ಮುಂದೆ ಪ್ರಸ್ತಾವನೆ ಇಲ್ಲ ಅನ್ನೋದನ್ನ ಏನು ತಿಳಿದು ಮಾತಾಡಿದಿರ ನೀವು? ಇಷ್ಟೊಂದು ನಿಯೋಗಗಳು, ಮುಖ್ಯಮಂತ್ರಿಗಳು ಪತ್ರ ಬರೆದೋದಕ್ಕೆ ಗಮನ ಇಲ್ವಾ? ಅದಕ್ಕೆ ಗೌರವ ಇಲ್ವಾ? ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಪತ್ರ ಬರೆದ್ರ ಎಂಬುದನ್ನು ಏನು ಇಲ್ವಾ? ಅಂದ್ರೆ ಹಿಂದೆ JP Nadda ಅವರೇ ಆ ಪತ್ರಕ್ಕೆ ಉತ್ತರ ಬರೆದಿದ್ದಾರೆ, ಅದು ಕೂಡ ನಿಮ್ಮ ಮುಂದೆ ಪ್ರಸ್ತಾವನೆ ಇಲ್ವಾ? ಇದು ಒಂದು ಕಡೆ ಆದರೆ ನಾವು ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸಿದ್ದರಾಮಯ್ಯನವರಿಗೆ ಒಂದು ಪ್ರಶ್ನೆ ಮಾಡ್ತಾ ಇದ್ವಿ. ಸ್ವಾಮಿ, ನಮ್ಮ ನಾಡಿನ ಮುಖ್ಯಮಂತ್ರಿಗಳು, ನಾವೆಲ್ಲ ಸ್ವಾಭಿಮಾನಿ ಕನ್ನಡಿಗರು. ಇವತ್ತು ಮುಖ್ಯಮಂತ್ರಿಗಳು ಪತ್ರ ಬರೆದ್ರೆ ರಾಜ್ಯ ಸರ್ಕಾರದಲ್ಲಿ ಯಾವುದೇ ಪ್ರಸ್ತಾವನೆ ಇಲ್ಲ ರಾಯಚೂರಿನಲ್ಲಿ ಏಮ್ಸ್ ಅಂತಕ್ಕಂಥ ಹೇಳ್ತಾರಲ್ಲ ಇವರು. ಇವತ್ತು ಸವಾಲಾಗಿ ಸ್ವೀಕಾರ ಮಾಡ್ಬೇಕು ನೀವು. ನೀವಾಯ್ತು, ರಾಯಚೂರಿನ ಮಂತ್ರಿ NS Bosaraj ಆದರು, ರಾಯಚೂರು ಜಿಲ್ಲಾ ಉಸ್ತುವಾರಿಯಾದ ನಮ್ಮ ಶರಣ್ ಪ್ರಕಾಶ್ ಪಾಟೀಲ್ರಾದರು, ನೀವೆಲ್ಲರೂ ಇವತ್ತು ಸವಾಲಾಗಿ ಸ್ವೀಕರಿಸಬೇಕು, ಅದಕ್ಕೆ ಉತ್ತರ ಕೊಡ್ಬೇಕ್ರಿ. ಮತ್ತೊಂದ್ಸಲ ಮುಖ್ಯಮಂತ್ರಿ ನಿಯೋಗದಲ್ಲಿ ರಾಯಚೂರಿನ ಹೋರಾಟಗಾರರು, ಮಂತ್ರಿಗಳು, ಸರ್ವ ಪಕ್ಷದ ನಿಯೋಗವನ್ನ ಪ್ರಧಾನಮಂತ್ರಿಗಳು ಕರ್ಕೊಂಡು ಹೋಗ್ರಿ ಸ್ವಾಮಿ. ಸ್ವಾಮಿ, ಮುಖ್ಯಮಂತ್ರಿ ಅಸ್ಮಿತೆಯನ್ನು ಉಳಿಸ್ರಿ ಮುಖ್ಯಮಂತ್ರಿಗಳೇ.
ಬೋಸರಾಜ್ ಸಾಹೇಬ್ರೆ, ಅದೇನಿಲ್ಲ, ಮುಖ್ಯಮಂತ್ರಿನೇ ಬಹಳ ಪ್ರಮುಖ, ಪತ್ರ ಬರೆದ ಆಗೋಯ್ತು, ಸಚಿವ ಸಂಪುಟದ ಏನು ನಮಗೆ ಅಗತ್ಯ ಇಲ್ಲ ಅಂತ ಹೇಳ್ತಿರಲ್ಲ ರೀ. ಈ ಕಡೆ ಶರಣ್ ಪ್ರಕಾಶ್ ಪಾಟೀಲರು ಅದು ಸಚಿವ ಸಂಪುಟನ ಮಾಡ್ಬಿಡೋಣ ಅಂತಾರೆ. ಒಂದು ಕಡೆ ಬೋಸರಾಜ್ ಸಾಹೇಬರು ಅವ್ರಿಗೆ ದಮ್ಮಿದ್ರೆ ರಾಜ್ಯ ಬಿಜೆಪಿ ಅವ್ರು ಕೊಡ್ಲಿ ಅಂತಾರೆ. ಸರ್, ನಿಮ್ಮ ರಾಜಕಾರಣ ತಗೊಂಡು ನಮಗೇನ್ ಮಾಡೋದಾಗಿದೆ? ಯಾರಿಗೆ ದಮ್ಮಿಲ್ಲೋ ಯಾರಿಗೆ ದಮ್ಮದು ಗೊತ್ತಿಲ್ಲ. ನಮ್ಮ ಮೈ ಸುಟ್ಟೋಯ್ತು ಸರ್. 1061 ದಿನ ಆಗ್ಯದ. ನಮಗ ಕಾಂಗ್ರೆಸ್ ಆದ್ರೇನು, ಬಿಜೆಪಿ ಆದ್ರೇನು, ಜೆಡಿಎಸ್ ಆದ್ರೇನು, ಏಮ್ಸ್ ಕೊಡ್ರಿ ಸರ್. ಒಬ್ಬರನ್ನೊಬ್ರು ಹೊಡೆದಾಡ್ಕೊಳ್ಳಿ ನೀವು, ಒಬ್ಬರೊಬ್ರು ಬಟ್ಟಾರ್ಕೊಂಬಿಡ್ರಿ, ನಮಗೆ ಏಮ್ಸ್ ಕೊಡ್ರಿ, ನಮಗೆ ಏಮ್ಸ್ ಬೇಕ್ರಿ, ನಮ್ಮ ಹಿಂದುಳಿದ ಜಿಲ್ಲೆ ರಾಯಚೂರಿಗೆ ಏಮ್ಸ್ ಕೊಡ್ರಿ ಅಂತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ. ಇದು ಏಮ್ಸ್ ಹೋರಾಟಗಾರರು ಮತ್ತು ರಾಯಚೂರಿನ ಸಾರ್ವಜನಿಕರ ಧ್ವನಿ ಇದು. ನಿಮ್ಮನ್ನ ಹೇಳ್ತಾ ಇದೀವಿ, ಎಲ್ಲ ಪಕ್ಷದವ್ರನ್ನ ಹೇಳ್ತಾ ಇದೀವಿ, ದಯವಿಟ್ಟು ಏಮ್ಸ್ ಘೋಷಣೆ ಮಾಡಿ. ಇಲ್ಲಾಂದ್ರೆ ಕೊನೆ ಹೇಳ್ಬಿಡ್ರಿ ರೀ, ಪ್ರಸ್ತಾವನೆ ಇಲ್ಲ ಅಂತ ಯಾವುದನ್ನು ದಾರಿ ತಪ್ಪ ಮಾತಾಡಬೇಡಿ, ಕೊಡೋದಿಲ್ಲ ಅಂತ ಹೇಳ್ರಿ ರೀ. ಅದನ್ನ ಇತಿಹಾಸ ನಿರ್ಮಾಣ ಮಾಡ್ತೀವಿ. ಇತಿಹಾಸದಲ್ಲಿ ಸೋತವನ ಹೆಸರು ಗೆದ್ದವನ ಹೆಸರಿದೆ, ಅದನ್ನ ಹೇಳ್ತೀವಿ ನಾವು. ಕೊಡೋದಿಲ್ಲ ಅಂತಾನೆ ಹೇಳ್ರಿ, ಅದು ಕೂಡ ನಿಮಗೆ ತಾಕತ್ತಿಲ್ಲ, ಬಾಯಿ ಚಟಕ್ಕೆ ಹೇಳ್ತೀರ.
ಈ ಸಂದರ್ಭದಲ್ಲಿ ಡಾಕ್ಟರ್ ಬಸವರಾಜ ಕಳಸ, ಅಶೋಕ್ ಕುಮಾರ್ ಜೈನ್, ಎಸ್ ಮಾರಪ್ಪ ವಕೀಲರು, ಜಾನ್ ವೆಸ್ಲಿ, ವೆಂಕಟರೆಡ್ಡಿ ದಿನ್ನಿ, ಅಜೀಜ್ ಶ್ರೀನಿವಾಸ್ ಆಚಾರ್ ಜೋಶಿ, ಕೆ ವೀರೇಶ್ ಬಾಬು, ಮಲ್ಲನಗೌಡ ಹದಿನಾಲ್, ವೆಂಕಯ್ಯ ಶೆಟ್ಟಿ ಹೊಸಪೇಟೆ, ದೇವೇಂದ್ರಪ್ಪ ಧನ್ವಂತರಿ, ಶಾಂತಗೌಡ ಸುಬೇದಾರ್, ರಮೇಶ್ ರಾವ್ ಕಲ್ಲೋಲ್ಕರ್, ಬಸವರಾಜ್ ಮಿಮಿಕ್ರಿ, ವೀರಭದ್ರಯ್ಯ ಸ್ವಾಮಿ, ಆಂಜನೇಯ ಉಟುಕೂರ್ ಮುಂತಾದವರು ಭಾಗವಹಿಸಿದ್ರು.
ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿಯಿಂದ 1061 ದಿನಗಳ ಇವತ್ತಿನ ಹೋರಾಟ ನಿರಂತರವಾಗಿ ರಾಯಚೂರಿಗೆ ಏಮ್ಸ್ ಬೇಕು. ಹಲವಾರು ವರ್ಷಗಳು ಕಳೆದೋದು. ರಾಜ್ಯ ಸರ್ಕಾರಕ್ಕೆ ಹಿಂದೆ ಮನವಿಗಳ ಪತ್ರ ಕೊಡೋದಾಯಿತು ಭಾರತೀಯ ಜನತಾ ಪಕ್ಷದ ಸರ್ಕಾರ ಇರುವಾಗ. ಈಗ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಮನವಿ ಪತ್ರಗಳು ಕೊಡಲಾಯಿತು. ಮುಖ್ಯಮಂತ್ರಿಗಳು 4 ಪತ್ರ.